ತಾಸಿಗೆ 150 ಕಿಲೋಮೀಟರ್ ಶರವೇಗದೆ ಸಂಚರಿಸುವ ಈ ಲಕ್ಷ್ಮೀಕಾಂತನ ಗಾಡಿಗೆ ಬಿಡುವೆಂಬುದೇ ಇಲ್ಲ. ಕಡಲ ತೀರದ ಕನ್ಯೆಯನ್ನು ವರೆಸಿಕೊಂಡು ಹರುಷದಿ ನಲಿಯಬೇಕೆಂದರೆ ಮತ್ತೊಂದು ಮಹದಾಸೆ ಆವರಿಸಿದೆ ಈ ಲಕ್ಷ್ಮೀಕಾಂತನಿಗೆ. ಕುಸುಮ ಕೋಮಲಾಂಗದ ಚಿಗುರೆಯಂತೆ ಲಘುವಾಗಿ ಓಡಿ ಬಂದೆ ಆ ಭಾಗ್ಯಶ್ರೀಯ ಬಯಕೆಗಾಗಿ. ಭಾಗ್ಯಶ್ರೀ, ಭಾವಭಂಗಿನ ನಿನ್ನ ಶೃಂಗಾರ ಲೀಲೆಯೆಲ್ಲ, ನಿನ್ನ ಕಲೆಯೆಲ್ಲ ನನ್ನ ತಲೆಯಲ್ಲಿ ಆವರಿಸಿಕೊಂಡು ಮೂಕ ಪ್ರೇಕ್ಷಕನಾಗಿ ಮಾಡಿಬಿಟ್ಟಿದೆ ಈ ಸಮಾಜದಲ್ಲಿ. ಅಂದು ನಿನ್ನ ಕಾಲೇಜ್ದಲ್ಲಿ ನಿನ್ನ ಡ್ಯಾನ್ಸ್ ಪ್ರೋಗ್ರಾಮಿನ ಅತಿಥಿಯಾಗಿ ನಾ ಬಂದಾಗ ಅಂದೇ ನಾ ನಿನ್ನ ಇಂದ್ರನಾಗಿ ನಿನ್ನನ್ನು ವರಿಸಿಕೊಂಡೆ ನನ್ನ ಮನದಾಳದಲ್ಲಿ. ಭಾಗ್ಯಶ್ರೀ, ಅಪೂರ್ವ ಸುಂದರಿಯಾದ ನಿನ್ನ ಅಪ್ರತಿಮ ಸೌಂದರ್ಯದ ರಸದುಟಿಯ ರಸದೌತಣ ಎಂದು ನಾನುಂಡು ನಿಮ್ಮಂತ ಶ್ರೀಮಂತ ಕುಲಕ್ಕೆಲ್ಲ ನಾ ಕುಬೇರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ.
ದಿನ ಬೆಳಗಾಗಿ ಬರುವ ಭಾಗ್ಯ ಇಲ್ಲಿಗೆ ಬಂದಳು. ಇಲ್ಲೇ ಮರೆಯಲ್ಲಿ ನಿಂತು ವೀಕ್ಷಿಸಿದರಾಯಿತು.
ಆಹಾ, ಇದೆಷ್ಟು ಸುಂದರವಾಗಿದೆ ಈ ಪ್ರಕೃತಿ. ಅಲ್ಲಿ ಹೊಂಬಾಳೆಗಳನ್ನು ನೋಡುತ್ತಿದ್ದರೆ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತಿದೆ. ಆ ಚಿಲಿಪಿಗಳು ಕೇಳುತ್ತಿದ್ದರೆ ಈ ನನ್ನ ಮನಸ್ಸಿನಲ್ಲಿ ಏನೋ ಆನಂದವೇ ಮೂಡುತ್ತಿದೆ. ಈ ಸಮಯವನ್ನು ನೋಡುತ್ತಿದ್ದರೆ ನನಗೆ ಏಕೋ ಹಾಡಬೇಕೆಂದು ಆಸೆಯಾಗುತ್ತಿದೆ. ನಾನು ಈ ಕ್ಷಣವೇ ಹಾಡುತ್ತೇನೆ. ಜೋಕೆ ನಾನು ಬೆಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬೆಳಿಗ್ಗೆ ಬಿದ್ದಾಗಲೇ ಹಾಡಿದೆ ಸಂಚು.
ಆಹಾ, ಏನಿವಳ ಮೈಮಾಟ, ಆ ಮಾಟಕ್ಕೆ ತಕ್ಕಂತ ಇವಳ ಕಣ್ಣೋಟ, ಆ ಸೊಂಟಕ್ಕೆ ತಕ್ಕಂತ ಇವಳ ಸಿರಿಗಂಟ, ಇವಳ ಹಾಡಿನ ರಾಗಕ್ಕೆ ಕಾಮನ ಬಿಲ್ಲಿನಂತ ಕುಡಿಹುಬ್ಬಿನ ಅಬ್ಬರಕ್ಕೆ ಮಬ್ಬಾಗಿ ಬಿಟ್ಟೆನಲ್ಲ. ಛೇ, ಏನಿವಳ ಸುಂದರ ಕಾಲ್ಗೆಜ್ಜೆಯ ನಾದ, ಇವಳ ಹಾಡಿನ ರಾಗಕ್ಕೆ ಕಾಮನ ಬಿಲ್ಲಿನ ಕುಡಿ ಹುಬ್ಬಿನ ಅಬ್ಬರಕ್ಕೆ ಮಬ್ಬಾಗಿ ಬಿಟ್ಟೆ. ಇವಳನ್ನು ತುಟಿ ಕಚ್ಚಿ ಇವಳ ಅಮೃತ ಸವಿಯೆಂದು ಸಾರುತ್ತಿದೆ ನನ್ನ ಮನ. ಭಾಗ್ಯಶ್ರೀ.
ಯಾರು ಯಾರು ನನ್ನನ್ನು ಈ ರೀತಿ ಕೂಗಿದವರು?
ಹೆದರಬೇಡ, ನಾನೇ ಈ ಊರಿನ ಕೋಟ್ಯಾಧೀಶ್ವರ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಓಹೋ, ಅಂದು ನಮ್ಮ ಕಾಲೇಜ್ ಫಂಕ್ಷನ್ಗೆ ಅತಿಥಿಯಾಗಿ ಬಂದು ನನ್ನನ್ನು ಹೊಗಳಿದವರು ನೀವೇ ಅಲ್ಲವೇ?
ಹೌದು ಭಾಗ್ಯಶ್ರೀ, ಹೌದು. ಗಾನದಲ್ಲಿ ಗಂಧರ್ವ ಕನ್ಯರಿಗಿಂತ ಮಿಗಿಲಾಗಿ ಹಾಡಿ ನಾಟ್ಯ ಮಯೂರಿಗಿಂತ ನರ್ತಿಸಿದ ನಿನ್ನ ಕಾಲ್ಗೆಜ್ಜೆಯ ಸಪ್ಪಳ ಇನ್ನೂ ಮಾಸಿಲ್ಲ ನನ್ನ ಮಸ್ತಕದಲ್ಲಿ. ಅಂದಿನಿಂದ ನಿಂದಿನವರೆಗೂ ನಿನ್ನಂದಕ್ಕೆ ಸುಸ್ತಾಗಿ ಗ್ರಹಣ ಹಿಡಿದ ಚಂದಿರನಂತಾಗಿದ್ದೇನೆ, ಗ್ರಹಣ ಹಿಡಿದ ಚಂದಿರನಂತಾಗಿದ್ದೇನೆ.
ಓಹೋ, ಪ್ರಜ್ಞಾವಂತರಾದ ತಾವೆಲ್ಲ ಈ ರೀತಿ ಮಾಯ ಮೋಹಕ್ಕೆ ಜ್ಞಾನ ತಪ್ಪಿದರೆ ಈ ಸದ್ಗುಣ ಸತ್ತಿ ಹೋದಂತೆ. ಸರಿ ಆಯ್ತು ನನಗೆ.
ನಿಲ್ಲು ಭಾಗ್ಯ, ನಿಲ್ಲು. ಸಾತ್ವಿಕ ಗುಣಕ್ಕೆ ಸಪ್ತರಸ ತುಂಬುವ ಅಂಬುಜಮುಖಿಯೇ ನೀನೆಂದು ನಿನ್ನ ನಿನಾದ ಗಾನದಲ್ಲಿ ಮೌನವಾಗಿ ಪ್ರೀತಿಯ ರಥವೇರಿ ಸವಾರಿ ಮಾಡಬೇಕೆಂದು ಬಂದಿದ್ದೇನೆ ಈ ಅಂದವಾದ ಸ್ಥಳಕ್ಕೆ.
ಸರ್, ನೀವೇನ್ ಮಾತಾಡ್ತಿದ್ದೀರಾ ನೋಡಿ. ನನಗೆ ಅಂತ ಆಸೆ ಆಕಾಂಕ್ಷೆಗಳು ಏನೂ ಇಟ್ಟುಕೊಂಡಿಲ್ಲ. ನಾನು ಚೆನ್ನಾಗಿ ಓದಿ IAS ಆಗಿ ಆ ನನ್ನ ಜಮೀನ್ದಾರ ಅಣ್ಣಂದಿರ ಹೆಸರನ್ನು ಉಳಿಸಬೇಕೆಂದು ನಾನು ಈ ರೀತಿ ಬಂದಿದ್ದೇನೆ. ದಯವಿಟ್ಟು ನನಗೆ.
Wonderful, wonderful. ನಿಲ್ಲು ಭಾಗ್ಯ, ನಿಲ್ಲು. ಪ್ರೀತಿಯ ಅರ್ಥವೇ ಗೊತ್ತಿಲ್ಲದ ಈ ನಿನ್ನ ನುಡಿ ಕೇಳಿ ನಾ ನಗಬೇಕು ಅಳಬೇಕು ಒಂದು ತಿಳಿಯದಂತಾಯಿತು. ವಾವ್, IPS ಮುಗಿಸಿ ಜಮೀನ್ದಾರರ ಹೆಸರು ತರಬೇಕಂದಲ್ಲ, ಅದಕ್ಕೆ ನಾ ಹೆಮ್ಮೆ ಪಡುತ್ತೇನೆ. ಆದರೆ ಪ್ರೀತಿ ಎಂಬ ಪದ ಕಳಚಿ ನೀ ನುಣುಚಿ ಹೋಗುತ್ತೀಯಲ್ಲ, ಯಾಕೆ?
ನೋಡಿ, ಇದಕ್ಕೆಲ್ಲ ನನ್ನ ಬಳಿ ಉತ್ತರವಿಲ್ಲ. ಪ್ಲೀಸ್ ನನಗೆ ದಾರಿ ಬಿಡಿ. ಇಲ್ಲಿ ಸಮಯ ಬೇರೆ ಆಗುತ್ತಿದೆ, ನಾನು ಹೋಗಬೇಕು.
Don't worry, ಏನು ಅಭ್ಯಂತರವಿಲ್ಲ, ಹೋಗುವಂತೆ. ಆದರೆ ವ್ಯರ್ಥ ಸಮಯ ಹಾಳು ಮಾಡಬೇಡ ಅಂದಲ್ಲ, ಅದರ ಅರ್ಥ ನಿನಗೇನಾದರೂ ಗೊತ್ತಿದೆಯಾ?
ದಯವಿಟ್ಟು ಇದನ್ನ ಮಾತ್ರ ನನಗೆ ಕೇಳಬೇಡಿ.
<laughs> ಹುಚ್ಚಿ, ಮಕರಂದ ತುಂಬಿದ ಹೂವೊಂದು ಅರಳಿ ನಿಂತಾಗ ದುಂಬಿ ಬಂದು ಸುಗಂಧ ಹೀರುವುದು ಪ್ರಕೃತಿಯ ನಿಯಮ. ಅದರಂತೆ ತಾರುಣ್ಯ ತುಂಬಿದ ಹೆಣ್ಣಿನ ಸಂಗ ಬಯಸುವುದು ನನ್ನಂತ ರಸಿಕನ ಗುಣಧರ್ಮ. ನೋಡು ಭಾಗ್ಯ, ಪ್ರೀತಿ ಎಂಬುದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಅದರಲ್ಲಿ ನಾವಿಬ್ಬರು ಈಜಾಡಿ ದಡ ಸೇರಿದರೆ ಈ ಒಡೆಯನ ಸತಿ ನೀನಾಗಿ ಬಾಳ ಬೆಳಗುವೆ.
ಏಕೆ ಭಾಗ್ಯ, ಏಕೆ ಈ ಮೌನ? ನೀ ಮೌನವಾಗಿ ನಿಂತರೆ, ಮಾನವಂತನ ತಂಗಿಯಾಗಿ ನೀ ಈ ರೀತಿ ಮೌನವಾಗಿ ನಿಂತರೆ ನಿನ್ನ ಸೌಭಾಗ್ಯದ ಸೆಲೆಬತ್ತಿ ರಸವಿಲ್ಲದ ಕಸ್ತೂರಿ ಅಂತಾಗುವುದು ನಿನ್ನ ಜೀವನ. ಪ್ಲೀಸ್, ಈ ರತಿಮನ್ಮಥರ ಕೃತಿಗೆ ಅವಕಾಶ ಕೊಡು. ಪ್ಲೀಸ್, I love you ಅಂತ ಒಮ್ಮೆ ಹೇಳು.
ಏನ್ ಹೇಳಿ ಸರ್? ನೋಡಿ, ನಮ್ಮಂತಹ ಹದಿಹರೆಯದವರ ಈ ನದಿಯಲ್ಲಿ ಒಂದು ಸಿಕ್ಕಂತೆ ನಮ್ಮ ಪ್ರೀತಿ. ಆದರೆ ಆ ನದಿಯಲ್ಲಿ ನಮ್ಮ ಪ್ರೀತಿ ಸಿಕ್ಕರೆ ಅದೆಲ್ಲ ದಂಡವಾಗುತ್ತದೆ. ಸ್ವಲ್ಪ ವಿಚಾರ ಮಾಡಿ.
ಆ ವಿಚಾರದ ಮಾತೇಕೆ ಭಾಗ್ಯ? ನಮ್ಮ ಪ್ರೀತಿಯಲ್ಲಿ ಕಲ್ಲು ಹಿಂಡಿ ನೀರು ತೆಗೆಯುವ ಬಲವಾದ ಶಕ್ತಿ ಇದೆ. ಏಕೆ ಹಿಂಜರಿಕೆ? ಕಮಾನ್ ಭಾಗ್ಯ, ಕಮಾನ್. ಅದ್ಭುತವಾದ ನಿನ್ನ ಭಾವಭಂಗಿಯಲ್ಲಿ ಅಡಗಿದ ಸುಖ ವೈಭೋಗದ ರಸಿಯ ಸೊಬಗನ್ನು ಸವಿಯಲು ಸದಾವಕಾಶ ನೀಡು ನನಗೆ.
ನೋಡಿ, ನಂದನವಾದ ಬೇಕಾಗಿದ್ದ ಈ ಬಾಳನ್ನು ಕ್ಷಣಿಕ ಸುಖಕ್ಕಾಗಿ ಈ ಬಾಳನ್ನು ಹಾಳು ಮಾಡಬಾರದು. ಅಂದ ಹಾಗೆ ಸತ್ಯ ಮೂಲವಾದ ಈ ನನ್ನ ಬಾಳಲ್ಲಿ ಯಾವುದು ಕೂಡ ತೊಂದರೆ ಆಗಬಾರದು. ನೀವು ಯಾವತ್ತಿದ್ದರೂ ನನ್ನನ್ನು ಸತಿಯಾಗಿ ಇದೇ ರೀತಿ ನೋಡಿಕೊಳ್ಳಬೇಕೆಂದು ನನಗೆ ಮಾತು ಕೊಡಬೇಕು.
ಆ ವಿಚಾರದ ಮಾತೇಕೆ ಭಾಗ್ಯ? ಸತ್ಯವಾಗಿ ಹೇಳುತ್ತೇನೆ ಭಾಗ್ಯ, ನಮ್ಮ ಪ್ರೀತಿಗೆ ಆ ಕೃಷ್ಣನ ಸುದರ್ಶನ ಚಕ್ರವೇ ಅಡ್ಡಿಯಾದರೂ ನಾನಿನ್ನ ಬಿಡಲಾರೆ. ನಿನ್ನಾವ ಶೀಲದ ಬಾಳಿನ ಬಗ್ಗೆ ಮುಳ್ಳಿನ ಹಾಸಿಗೆ ಹಾಸದೆ ಪ್ರೀತಿಯ ಹೂವಿನ ಹಾಸಿಗೆ ಹಾಸಿ ನನ್ನ ಜೀವನದಲ್ಲಿ ಅದೆಂಥ ಕಷ್ಟ ಎದುರಾದರು ಅದನ್ನು ಎದುರಿಸಿ ನೀನೇ ನನ್ನ ಸತಿಯೆಂದು ಬಾಳುವೆ. ಇದು ರಾಮವಚನ.
ವರೆವಾ, ಮೆಚ್ಚಿದೆ ಈ ನಿನ್ನ ಸತ್ಯವಾದ ಮಾತಿಗೆ. ಹಾಗಿದ್ದರೆ ಇನ್ನೇಕೆ ತಡ? ಈ ಪ್ರಶಾಂತವಾದ ವಾತಾವರಣದಲ್ಲಿ ಈಗಲೇ ಇಬ್ಬರು ಸೇರಿ ಸಂಭೋಷವನೇ.
ಬಂದೆ ರಾಣಿ, ನನಗಾಗಿ ಸೃಷ್ಟಿ ಕಳಿಸಿದ ಆ ಬ್ರಹ್ಮ ಎಂಥ ಚತುರ ನಿನ್ನನ್ನು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಆ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಓ ಪ್ರೇಮಿಯೇ, ಆ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆಯ ಚಂದ್ರನಿಲ್ಲದೆ. ಜನ್ಮ ಹುಟ್ಟಿದರೂ ಪೂರ್ಣವಾಗದು ನೀನಿಲ್ಲದೆ ಆ ತಿರುವು. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಎಷ್ಟು ಸಾರಿ ಅಪ್ಪಿದರು ಬೇಡವೆನ್ನದು ಸಾಗರ ದೇಹ ಈ ತಿರು. ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ನೋಡಿ, ಇದಕ್ಕೆ ನಿಮ್ಮ ಅಣ್ಣಂದ್ರು
ಎಂದೋ ಒಪ್ಪಿಗೆ ಕೊಟ್ಟಿದ್ದಾನೆ. ಹಾ, ನಿಮ್ಮಣ್ಣ?
ನೋಡಿ, ನನ್ನ ಅಣ್ಣ ನನ್ನ ಮಾತು ಮೀರೋದಿಲ್ಲ. ನಾನು ಅವರ ಮುದ್ದಿನ ತಂಗಿ ಅಲ್ಲವೇ?
ವೆರಿ ಗುಡ್, ನಡೆ ಹೋಗೋಣ.
ಭುಜಂಗ,
ದಣಿ,
ಅವರು ಭಾಗ್ಯಶ್ರೀ ಲಕ್ಷ್ಮೀಕಾಂತ್ ಅಲ್ಲವೇ?
ದಣಿ, ಅವರು ಭಾಗ್ಯಶ್ರೀ ಲಕ್ಷ್ಮೀಕಾಂತಪ್ಪರಲ್ಲ.
ಅಲ್ಲವೇ? ಈ ವನದಲ್ಲಿ ಆಲ ರಾಶಿ ವೇಷದ ಭಾಗ್ಯಗಳನ್ನು ಬ್ರಹ್ಮ ಸೃಷ್ಟಿಸಿದ ಈ ಅಷ್ಟವರ್ಣದಲ್ಲಿ ಸೌಂದರ್ಯವತಿ ಇಂದು ನನ್ನ ಮನೆ ಸೇರುತ್ತಾಳೆಂದು ನಂಬಿದ ನನ್ನ ಭವಿಷ್ಯವಾಣಿ ನಿಜವಾಗುತ್ತೆ ಎಂದು ಈ ವನಕ್ಕೆ ಬಂದರೆ ಆ ಕಾರ್ಯ ನೆರವೇರಲಿಲ್ಲವೇ? ಈ ವನದಲ್ಲಿ ಆಲಂಕಾಧಿಪತಿ ರಾವಣನಂತೆ ನಾನೇ ವೇಷಧಾರಿ ಆಗಿ ರಾಶಿ ವೇಷದ ಭಾಗ್ಯಗಳನ್ನು ಹೊತ್ತು ತರಬೇಕಂದರೆ ಚಿತ್ತ ಚಂಚಲಾದ ನನ್ನ ತಮ್ಮ ಹುಚ್ಚು ಹಿಡಿದವರಂತೆ ಭಾಗ್ಯಗಳನ್ನು ತಾನೇ ಹೊತ್ತು ತರ್ತೇನೆಂದು ಪಣ ತೊಟ್ಟ. ಆದರೆ ಈಗೇನಾದರೂ ಆ ಕಾರ್ಯವನಿಂದಾಗದಿದ್ದರೆ ನಾನೇ ಚತುರ ಚಂದ್ರಕಾಂತನಾಗಿ ಈ ಚಂದ್ರ ಚಕೋರಿ ಭಾಗ್ಯಗಳನ್ನು ಗಗನಕ್ಕಾರಿ ಕಳದಿ ಬಳ್ಳಿಯಂತೆ ಸುತ್ತು ಹಾಕಿಕೊಂಡು ಹೊತ್ತು ತರಬೇಕು ನನ್ನ ಮನೆಗೆ. ಭುಜಂಗ,
ನೀವ್ಯಾಕೆ ಬೇಗ ನನಗೆ ಅಪ್ಪಣೆ ಕೊಡಿದಣಿ? ಬಾಜಾ ಭಜಂತ್ರಿ ಇಲ್ಲದೆ ಭರ್ಜರಿ ಮನೆ ತುಂಬಿಸಿಕೊಳ್ಳುವೆ. ಈ ನಿಮ್ಮ ಮನದಾಸೆಯನ್ನು ಪೂರೈಸುವುದೇ ಈ ಭುಜಂಗನ ಗುರಿ.
ಹೌದಾ?
ಹೌದು ದಣಿ, ನಿಮಗಾದ ಅವಮಾನದ ಅಗ್ನಿ ಪರೀಕ್ಷೆಯಲ್ಲಿ ಆ ಪಾರಿಜಾತ ಪುಷ್ಪವನ್ನು ತಂದು ನಿಮ್ಮ ಅಂತಃಪುರದ ಮುಂದೆ ನಿಲ್ಲಿಸುವೆ. ಈಗಲೇ ನಿಮ್ಮ ಆಜ್ಞೆಯಾದರೆ ಸೋಜಿಗವಾದ ಮೋಜಿನ ಕುದುರೆಯಂತೆ ಆ ಸೂಜಿಮಣಿ ಕಣ್ಣಿನ ಕನ್ಯೆಯನ್ನು ತಂದು ನಿಮ್ಮ ತಮ್ಮನ ಚಿನ್ನದ ಮಂಚಕ್ಕೆ ಹಾಕದಿದ್ದರೆ ನಾನು ನಿಮ್ಮ ಬಲಗೈ ಬಂಟ ಭುಜಂಗನೇ ಅಲ್ಲ.
ಹೌದು ನಡೆ ಭುಜಂಗ, ಜಿಂಕೆಯ ಬೇಟೆಗಾರರ ಬಂದೂಕನೆ ಇರುವಾಗ ಇನ್ನು ನನಗೇಕೆ ಭಯ? ಈಗಲೇ ಹೋಗೋಣ.